ಇಡೀ ಕನ್ನಡಿಗರನ್ನ ತಲುಪುವಂತಹ ಒಂದು ಅದ್ಭುತ ಪ್ರಯತ್ನ. ಹಾಗಾಗಿ ಇಡೀ ಚಿತ್ರತಂಡಕ್ಕೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಸೋಮು ಸೌಂಡ್ ಇಂಜಿನಿಯರ್ ಮಣ್ಣಿನ ನೆಲದಲ್ಲಿ. ಹಾಗಾಗಿ ಇದರ ಜೊತೆಗೆ ಇನ್ನೊಂದು ವಿಶೇಷತೆ, ಇಷ್ಟು ಸೌಂಡ್ ಮಾಡೋದಕ್ಕೆ ಪ್ರಮುಖ ಕಾರಣ ನಿಮ್ಮೆಲ್ಲರಿಗೂ ಕೂಡ ಕನ್ನಡಿಗರ ಪ್ರೀತಿಗೆ ಪಾತ್ರವಾಗ್ತಾ ಇದೆ. ಹಾಗಾಗಿ ಮೊದಲಿಗೆ ನಮ್ಮ ಸಿನಿಮಾದ ಒಂದು ಹಾಡನ್ನ ನೋಡ್ಕೊಂಡು ಬರೋಣ. ಛಂದಸ್ಸಿನ ಚಂದದಲ್ಲಿ ಹಾಡು ನಿಮ್ಮೆಲ್ಲರಿಗೋಸ್ಕರ. ಇರೋದು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಹೇಳ್ತಾರೆ. ಪ್ರತಿ
ಹಲೋ ಸೋಮು, ಇದೊಂದು ವಿಶೇಷವಾದ ತಂಡ ಕಟ್ಟಿ ಆ ಪ್ರದೇಶಕ್ಕೆ ಹೋಗಿ ಮಾಡಿದಂಥ ಸಿನಿಮಾ. All the best. ಈಗ ಟ್ರೈಲರ್ ನೋಡೋಣ, ನಂತರ ಮಾತಾಡೋಣ.
All the best ಸೋಮು sound ಇಂಜಿನಿಯರ್ಗೆ. ಲಾಂಚ್ ಮಾಡಿ.
Thank you, thank you so much sir. ನಿರ್ದೇಶಕರಾಗಿರುವಂತಹ ಅಭಿ ಅವರು ಚೊಚ್ಚಲ ನಿರ್ದೇಶಕರಾಗಿ ಮೊಟ್ಟ ಮೊದಲ ಪ್ರಯತ್ನ ಆದರೂ ಕೂಡ ಸುಖ ಸೂರಿ ಸರ್ ಅವರ ಆ ರಾನೆಸ್ ಅನ್ನ, ಸಹಜತೆಯನ್ನ, ನೈಜತೆಯನ್ನ, ಆ ಪ್ರತೀತಿ ಏನಿದೆ ಹಾಗೆ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನ ಖಂಡಿತವಾಗಿಯೂ ಸಲ್ಲಿಸಲೇಬೇಕು. ಕೆಂಡ ಕೆಂಡನಾಗಿ ಅಲ್ಲ, ಇನ್ನು ಸೋಮುವಾಗಿ ಖಂಡಿತ ಎಲ್ಲರ ಮನಸ್ಸಲ್ಲಿ ಉಳಿತಾನೆ ಅಂತ ಅನ್ಸುತ್ತೆ. ಅದರ ಜೊತೆ ತಂತ್ರಜ್ಞರ ಸಿನಿಮಾ.